ಶ್ರೀ ಗುರುಭ್ಯೋ ನಮಃ. 69ನೆಯ ಜ್ಞಾನ ಸಂಗಮ ಕಾರ್ಯಕ್ರಮ ಶ್ರಾವಣ ಮಾಸದ ನೂಲ ಹುಣ್ಣಿಮೆಯ ದಿನ ಯಥಾರೀತಿಯಾಗಿ ದೇವಾನುದೇವತೆಗಳ, ಭಗವಂತನ, Guru sampada, ಗುರು ಪರಂಪರೆಯ ಎಲ್ಲ ಶ್ರೇಷ್ಠ ಗುರುಗಳ ಆಶೀರ್ವಾದದಿಂದ ಯೋಗಿಗಳ, ಋಷಿಗಳ, ದಿವ್ಯ ಆತ್ಮರ ಅನುಗ್ರಹ ಆಶೀರ್ವಾದದೊಂದಿಗೆ ಈ ದಿನ ಆರಂಭವಾಗಿ ನಡೀತಾ ಇದೆ. ಅವರೆಲ್ಲರ ಆಶೀರ್ವಾದದ ಶ್ರೀರಕ್ಷೆ ನಮ್ಮ ಮೇಲೆ ಇರಲಿ ಅನ್ನುವ ಪ್ರಾರ್ಥನೆಯನ್ನ ಮಾಡ್ತಾ ಸತ್ಸಂಗಕ್ಕೆ ಒಂದೆರಡು ನುಡಿಗಳನ್ನು ಭಗವಂತನಿಗೆ ಗುರುಗಳ ಮೂಲಕ ಸಮರ್ಪಣೆಯನ್ನ ಮಾಡೋಣ. ಶ್ರಾವಣ ಮಾಸ ನಮಗೆ ಗೊತ್ತಿರೋ ಹಾಗೆ ಈ ದಿನ ಚಂದ್ರನಲ್ಲಿ ಶ್ರವಣ ನಕ್ಷತ್ರ ಇದೆ. ಚಂದ್ರ ಈ ದಿನ ಶ್ರವಣ ನಕ್ಷತ್ರದಲ್ಲಿ ಇದ್ದಾನೆ. ಆದ್ದರಿಂದ ಶ್ರಾವಣ ಮಾಸ. ಪ್ರತಿ ನಕ್ಷತ್ರಕ್ಕೂ ಕೂಡ ಅದರದ್ದೇ ಆಗಿರುವ ಪ್ರಭಾವಲಯ ಇದೆ. ಅವರ ಅಥವಾ ಅದರ ಲೈಟ್ ರೇಡಿಯಂಟ್ ಎನರ್ಜಿ ಪ್ರತಿಯೊಂದು ಸ್ಟಾರ್ಗಿದೆ, ಪ್ರತಿಯೊಂದು ನಕ್ಷತ್ರಕ್ಕೂ ಇದೆ. ಅಸಂಖ್ಯಾತ ನಕ್ಷತ್ರಗಳು ಆಕಾಶದಲ್ಲಿ, ಈ ವಿಶ್ವದಲ್ಲಿ ಇದೆ, ಬೇಕಾದಷ್ಟಿದೆ. ಸ್ಟೆಲ್ಲಾರ್ಸ್, ಸ್ಟಾರ್ಸ್ ಇವುಗಳೆಲ್ಲ ಇದ್ದಾವೆ. ಆದರೆ ಯಾವುದು ನಮ್ಮ ಜೀವನಕ್ಕೆ ಅತಿಯಾಗಿ ಪ್ರಭಾವವನ್ನು ಉಂಟು ಮಾಡುತ್ತೋ ಅದನ್ನು ನಮ್ಮ ಭಾರತೀಯರು ಗುರುತಿಸಿದರು. ಅವುಗಳಿಗೆ ತನ್ನದೇ ಆಗಿರುವ ಇತಿಮಿತಿಯನ್ನ, ಅವುಗಳಿಗೆ ತತ್ವಗಳನ್ನು ಕಂಡುಕೊಂಡು ಅದರ ಉಪಾಸನೆಯನ್ನ ಮಾಡ್ತಾ ಬಂದರು. ಹಾಗಾಗಿ 27 ನಕ್ಷತ್ರಗಳು ಮಾತ್ರ ಜೀವರಾಶಿಗಳ ಮೇಲೆ, ನಮ್ಮ ಭೂಮಿಯ ಮೇಲೆ ಅಧಿಕವಾಗಿ ಪ್ರಭಾವವನ್ನು ಉಂಟು ಮಾಡ್ತಾ ನಮ್ಮ ಎಲ್ಲ ರೀತಿಯ ಶುಭ ಅಶುಭ ಒಟ್ಟಾರೆಯಾಗಿ ನಮ್ಮ ಬದುಕನ್ನು ಅವು ತೋರಿಸ್ತವೆ, ನಮ್ಮ ಬದುಕಿನ ದಾರಿಯನ್ನ ನೀಡುತ್ತವೆ. ಯಾವುದು ಕೂಡ ನಮಗೆ ಕೆಟ್ಟ ನಕ್ಷತ್ರ ಅಲ್ಲ, ಯಾವುದು ಕೂಡ ನಮ್ಮ ಜೀವನಕ್ಕೆ ಒಳ್ಳೆಯ ನಕ್ಷತ್ರ ಅಲ್ಲ. ಆದರೆ ನಮ್ಮ ಜನ್ಮಾಂತರದ ಕಾರ್ಯಗಳಿಗೆ ಅನುಗುಣವಾಗಿ ಕೆಲವು ನಕ್ಷತ್ರಗಳು ಶುಭ ಫಲವನ್ನ, ಕೆಲವು ನಕ್ಷತ್ರಗಳು ಅಶುಭ ಫಲವನ್ನ ನಮಗೆ ನೀಡ್ತಾ ಬರುತ್ತೆ. ಆದ್ದರಿಂದ ಈ ಶ್ರವಣ ನಕ್ಷತ್ರದ ಅದರ ಮಹತ್ವ ಅಥವಾ ಆಕಾಶದಲ್ಲಿ ಅದು ಹೇಗೆ ನಮಗೆ ಕಾಣಿಸುತ್ತೆ, ಬರೀ ಕಣ್ಣಿನಿಂದ ನೋಡಬಹುದು. ನೋಡಿ, ನಾವು ಏನನ್ನ ಮಾಡದೇ ಇದ್ರೂ ಪರವಾಗಿಲ್ಲ, ಆಕಾಶದಲ್ಲಿರೋ ನಮ್ಮ ಈ ಭೂಮಿಗೆ ಸಂಬಂಧಪಟ್ಟ ನಕ್ಷತ್ರಗಳನ್ನಾದ್ರೂ ನೋಡ್ಬೇಕಲ್ಲ, ತಿಳ್ಕೊಳ್ಬೇಕಲ್ಲ. ಅದು ಬೇಡ, 27 ನಕ್ಷತ್ರಗಳನ್ನ ಹುಡುಕೋ ಪ್ರಯತ್ನ ಬೇಡ. ನಮ್ಮ ನಮ್ಮ ನಕ್ಷತ್ರ, ನಮ್ಮ ಜನ್ಮ ನಕ್ಷತ್ರ ಯಾವುದು, ಆ ನಕ್ಷತ್ರದ ಪರಿಭಾಷೆ ಏನು, definition of our birth star, ಅದು ನಾವು ಸರಿಯಾಗಿ ತಿಳ್ಕೊಳ್ಬೇಕಾಗತ್ತೆ. ಎಷ್ಟು ಅದರಿಂದ ಆನಂದ ಇದೆ, ಎಷ್ಟು ಸಂತೋಷ ಇದೆ, ಹೇಳೋದಕ್ಕೆ ಸಾಧ್ಯನೇ ಇಲ್ಲ.
ಕಣ್ಣಿಗೆ ಕಾಣದೇ ಇರೋ ಜಗತ್ತು ಎಷ್ಟು ಸತ್ಯವೋ, ಕಣ್ಣಿಗೆ ಕಾಣದೇ ಇರುವ ಜಗತ್ತು ಕೂಡ ಅಷ್ಟೇ ಸತ್ಯ. ಇದಕ್ಕಿಂತಲೂ ಅದು ಹೆಚ್ಚಾಗಿ ನಮ್ಮ ಜೀವನದ ಮೇಲೆ, ನಮ್ಮ ಮೇಲೆ ಪ್ರಭಾವವನ್ನು ಉಂಟು ಮಾಡುತ್ತೆ. ಅದನ್ನು ಕಂಡುಕೊಂಡಿದ್ದೆ ನಮ್ಮ ಭಾರತೀಯರು. ಕಣ್ಣಿಗೆ ಕಾಣೋ ಜಗತ್ತನ್ನ ಅಲಕ್ಷ್ಯ ಮಾಡಲಿಲ್ಲ, ಅದನ್ನು ಗೌರವಿಸಿದ್ರು. ಅದರ ಎಲ್ಲ ಋಣವನ್ನು ಕಡಿಮೆ ಮಾಡ್ಕೊಳ್ತಾ ಸಂತೋಷದಿಂದ ಬದುಕಿದ್ದ ಅಷ್ಟೇ ಅಲ್ಲ, ಕಣ್ಣಿಗೆ ಕಾಣದೇ ಇರುವ ಜಗತ್ತಿನ ಪ್ರಭಾವವನ್ನು ಸಂಶೋಧನೆ ಮೂಲಕ, ಜ್ಞಾನದ ಮೂಲಕ, ಹಿಂದಿನ ಋಷಿ ಪರಂಪರೆಯ ಮೂಲಕ ಅದನ್ನು ತಿಳ್ಕೊಳ್ತಾ ಅದರಲ್ಲಿಯೂ ಸಾರ್ಥಕವನ್ನ ಕಂಡರು. ಅದನ್ನೇ ಒಂದೇ ಮಾತಲ್ಲಿ ಹೇಳೋದಾದ್ರೆ ಇಹ ಮತ್ತು ಪರ. ಇಹ ನಮ್ಮ ಪ್ರೆಸೆನ್ಸ್ ಲೈಫ್ ಅಥವಾ ವಿಸಿಬಲ್ ಲೈಫ್ ಏನಿದೆಯಲ್ಲ ಅದು ಇಹ ಅಂತ ಕರೆಸ್ಕೊಳ್ಳುತ್ತೆ. ಪರ ಅಂದ್ರೆ ಇನ್ವಿಸಿಬಲ್ ಫ್ಯಾಕ್ಟ್ ಅಥವಾ ಕಣ್ಣಿಗೆ ಕಾಣದೇ ಇರೋ ಜಗತ್ತು ಇನ್ನೊಂದೇನಿದೆ ಅದು ಪರ ಅಂತ ಹೇಳ್ತಾರೆ. ಒಂದೇ ನಾಣ್ಯಕ್ಕೆ ಹೇಗೆ ಎರಡು ಮುಖಗಳಿದೆಯೋ ಹಾಗೆ ನಮ್ಮ ಬದುಕಿಗೆ ಎರಡು ಮುಖಗಳಿದೆ, ಒಂದು ಇಹ ಮತ್ತೊಂದು ಪರ. ಹಾಗೆ ಈ ನಕ್ಷತ್ರದ ಪ್ರಭಾವಲಯ ಈ ಪರ ಅಥವಾ ಕಣ್ಣಿಗೆ ಕಾಣದೇ ಇರೋ ವಿಭಾಗದಲ್ಲಿ ಅದು ಬರುತ್ತೆ. ಆಹಾರ, ನಿದ್ರೆ, ಹಣದ ಸಂಪಾದನೆ, ಒಂದಿಷ್ಟು ಓಡಾಟ ತಿರುಗಾಟ, ಯಥೇಚ್ಛವಾಗಿ ಭೌತಿಕ ಸಂಪತ್ತು, ಅದರ ಸುಖದ ಕಡೆಗೆ ಗಮನ ಕೊಡೋದಕ್ಕಿಂತ ಅದನ್ನೂ ಮಾಡ್ತಾ ಜೊತೆಗೆ ಅಭೌತಿಕ ಕಣ್ಣಿಗೆ ಕಾಣದೇ ಇರೋ ಜಗತ್ತಿನ ಜ್ಞಾನವನ್ನು ನಾವು ಪಡಿತಾ ಹೋದರೆ ನಮ್ಮ ಭಾಗ್ಯ, ನಮ್ಮ ಸೌಭಾಗ್ಯ, ನಮ್ಮ ಈ ಜೀವನದ ಯಶಸ್ಸು ಇನ್ನೂ ಅಧಿಕವಾಗತ್ತೆ. ದೇಹದಿಂದ ಎಷ್ಟು ಕಷ್ಟಪಡೋಕ್ಕಾಗತ್ತೆ? 50 ಕಿಲೋಮೀಟರ್ ಅಲ್ಲ, 1 ಕಿಲೋಮೀಟರ್ ಕೂಡ ಈಗಿನ ಕಾಲದಲ್ಲಿ ಸರಿಯಾಗಿ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಏನಾದರೂ ಒಂದು ವಾಹನದ ಅವಶ್ಯಕತೆ ಇದೆ. 1 ಕಿಲೋಮೀಟರ್ ನಡಿಬೇಕನ್ನೋದಾದ್ರೂ ಯಾರಾದರೂ ಬೇಕಾಗ್ತಾರೆ ಅಥವಾ ಒಂದು ವಾಹನದ ಅವಶ್ಯಕತೆ ಇದೆ. ಎಷ್ಟು ಶಕ್ತಿ ಇದೆ ಈ ದೇಹಕ್ಕೆ? ಬೆಳಗ್ಗಿಂದ ಮಧ್ಯಾಹ್ನದವರೆಗೂ ಉಪವಾಸ ಇರೋದಕ್ಕೆ ಆಗಲ್ಲ ಎಷ್ಟೋ ಜನರಿಗೆ. ಒಂದು ದಿನ ಉಪವಾಸ ಎಲ್ಲಿಂದ ಬಂತು? ಸಾಧ್ಯನೇ ಇಲ್ಲ, ಬಹಳ ಕಡಿಮೆ. ಹೀಗೆ ಯಾವುದೇ ದೃಷ್ಟಿಯಿಂದ ನೋಡಿದ್ರು ಕೂಡ ನಮ್ಮ ದೇಹದ ಇತಿಮಿತಿ ಬಹಳ ಕಡಿಮೆ. ಅದಕ್ಕೇನೆ ನಮ್ಮ ಹಿರಿಯರು ಏನನ್ನ ಮಾಡಿದ್ರು, ಸೆಕೆಂಡರಿ ಎನರ್ಜಿಯನ್ನು ಹುಡುಕೋ, ಪ್ರೈಮರಿ ಎನರ್ಜಿಯಿಂದ ಬದುಕೋದು ಅಷ್ಟೇ ಅಲ್ಲ, it needs secondary energy for your etheric body. ಅದನ್ನು ಹೇಳಿದ್ದು ನಮ್ಮ ಭಾರತೀಯರು. ನಮ್ಮ ಸೆಕೆಂಡರಿ ಎನರ್ಜಿ ಇದೆ. ಪ್ರೈಮರಿ ಎನರ್ಜಿ ಯಾವುದು? ಊಟ ಮಾಡೋದಷ್ಟೇ. Secondary energy beyond the food limit. ನಮ್ಮ ಆಹಾರ ಬಿಟ್ಟು ಇನ್ನೊಂದೇನಿದೆಯಲ್ಲ ಅದು ಸೆಕೆಂಡರಿ ಎನರ್ಜಿ. ಎಲ್ಲಿಂದ ಬರುತ್ತೆ? ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಗಿಡಗಳಿಂದ ಬರುತ್ತೆ ಅದೆಲ್ಲ. ಉಸಿರಾಟ ಅಲ್ಲ, ಆಕ್ಸಿಜನ್ ಅಲ್ಲ, ಗಾಳಿ ಅಲ್ಲ, essence or granules from nature. ಅದು ನಮ್ಮ ಹಿರಿಯರು ಕಂಡುಕೊಂಡಿದ್ದು. ಅದನ್ನು ನಾವು ಬಳಸೋದ್ರಿಂದ ಸೆಕೆಂಡರಿ ಎನರ್ಜಿ ನಮ್ಮ ದೇಹಕ್ಕೆ ಎಷ್ಟು ಅದ್ಭುತವಾಗಿದೆ ಅಂದರೆ ಊಟಕ್ಕಿಂತಲೂ 1000 ಪಟ್ಟು ಶಕ್ತಿ ಸಾಮರ್ಥ್ಯವನ್ನು ಕೊಡೋದಕ್ಕೆ ಸಾಧ್ಯ ಇದೆ. ಊಟ ಅಲಕ್ಷ್ಯ ಮಾಡಬೇಕು, ಊಟ ಬಿಡಬೇಕು ಅಂತಲ್ಲ. ಊಟ ಇಲ್ಲದೆ
ಇದ್ದಾಗ ಅಥವಾ ಊಟಕ್ಕಿಂತಲೂ ಹೆಚ್ಚಾಗಿ ಈ ಭೌತಿಕ ಪ್ರಪಂಚದ ಪ್ರಕೃತಿಯಲ್ಲಿ ಏನಿದೆ ಆ ಶಕ್ತಿಯನ್ನು ನಾವು ಬಳಸ್ತಾ ಹೋದರೆ ಅಗಾಧವಾದ ಕಾರ್ಯಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದೇ.
ಅಷ್ಟು ಕಾರ್ಯಗಳನ್ನು ನಮ್ಮ ಆಯುಷ್ಯದ ಇತಿಮಿತಿಯೊಳಗೆ ನಾವು ಬದುಕೋದಾದರೂ ಎಷ್ಟು, 60 ವರ್ಷ ಸರಾಸರಿ, ಈಗ 70 ಅಂತ ಹೇಳ್ತಾರೆ. 70 ವರ್ಷದಲ್ಲಿ ಮತ್ತೆ ಇನ್ನು ಏನೇನೋ ಗಂಡಾಂತರಗಳು, ತೊಂದರೆಗಳು, ಸಮಸ್ಯೆಗಳು, ಆರೋಗ್ಯದ ತೊಂದರೆಗಳು ಬಂತಂದ್ರೆ ಇನ್ನೂ ಕಡಿಮೆ ಆಗುತ್ತೆ. ನೋಡಿ, ನೋಡ್ತಿದ್ದ ಹಾಗೆಯೇ ಈ ಜಗತ್ತಿನಿಂದ ನಾವು ದೂರ ಆಗಿಬಿಡ್ತೇವೆ. ಇವತ್ತಿಷ್ಟೆಲ್ಲ ಮಾತಾಡ್ತಾ ಇರೋರು ಈ ಜನಗಳ ನಾವೆಲ್ಲ ಏನು ಕುತ್ಕೊಂಡಿದ್ದೀವಿ, ಒಂದಲ್ಲ ಒಂದು ಕಾಲಕ್ಕೆ ನಮ್ಮ ದೇಹ ಕೂಡ ಇರೋದಿಲ್ಲ, ನಾವೂ ಇರೋದಿಲ್ಲ. ನೋಡಿ ಎಷ್ಟು ಕಡಿಮೆ ಇಲ್ಲ, ಈ ಕಣ್ಣಿಂದ ಇದನ್ನೆಲ್ಲ ನೋಡ್ತಾ ಇದೀವಿ. ಆದ್ರೆ ಒಂದಿನ ಇದನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಈ ಜಾಗದಲ್ಲಿ ಮತ್ತಿನ್ನು ಯಾರೋ ಇರ್ತಾರೆ, ನಮ್ಮ ಹೆಸರೂ ಇರೋದಿಲ್ಲ, ನಮ್ಮ ನೆನಪು ಮರ್ತೋಗುತ್ತೆ. ನಮ್ಮ ಜೊತೆಲಿರೋರು ಸ್ವಲ್ಪ ದಿವಸ ನಮ್ಮನ್ನು ಸ್ಮರಣೆ ಮಾಡ್ತಾರೆ, ಇನ್ನೂ ಅವ್ರ ಕೆಲಸ ಕಾರ್ಯಗಳು, ಅವ್ರಿಗೆ ಇನ್ನೊಂದೇನೋ ಸಂತೋಷ ಸಿಕ್ತು, ನಮಗಿಂತನೂ ಹೆಚ್ಚು ಪ್ರೀತಿ ಮಾಡೋರು ಬಂದರು ಅಂದರೆ ನಮ್ಮನ್ನು ಮರೀತಾರೆ, ಅದ್ರ ಜೊತೆಗೆ ಬದುಕ್ತಾರೆ. ಎಷ್ಟು ಶಾರ್ಟ್ ಟೈಮ್ ಅನ್ನೋದು ನಮ್ಮ ಜೀವನಕ್ಕಿದೆ. ಅದಕ್ಕಾಗಿ within that short time we get the more success in our life. ನಮ್ಮ ಆ ಇತಿಮಿತಿಯೊಳಗೆ ನಮ್ಮ ಆಯುಷ್ಯ ಎಷ್ಟು ಕಡಿಮೆ ಇದೆಯೋ ಅದಕ್ಕಿಂತನೂ ಹೆಚ್ಚು ಸಾಧನೆಯನ್ನು ಮಾಡಬೇಕಾಗುತ್ತೆ. ಆ ರೀತಿ ನಾವು ಮಾಡಿದರೆ ಈ ಬದುಕು ಸಾರ್ಥಕ ಆಗುತ್ತೆ. ಆದ್ದರಿಂದ ಇವತ್ತಿನಿಂದಲೇ ಸೆಕೆಂಡರಿ ಎನರ್ಜಿ ಅಂತ ಏನಿದೆ, ಆ ಸೋರ್ಸಸ್ ಏನಿದೆ ಅದನ್ನು ಬಳಸ್ತಾ ಬರಬೇಕು. ನೋಡಿ, ಸುಮ್ಮನೆ ಕೈ ಚಾಚಿದ್ರೆ ಆ ಶಕ್ತಿ ಸಿಗುತ್ತೆ. ನಮ್ಮ ಕೈಗಳೇನು ಸಾಮಾನ್ಯ ಅಲ್ಲ, ಇದು ಬರೀ ಕಾರ್ಯ ಕೆಲಸಗಳನ್ನು ಮಾಡೋದಕ್ಕಷ್ಟೇ ಕೈಗಳಿಲ್ಲ. They are just act like a antenna, ಅಥವಾ at the same time they are act like a transceiver. Transceiver means at the same time they transmit the energy and at the same time it receives the energy. ಅಂದರೆ ನಮ್ಮ ಕೈಗಳು ಒಂದೇ ಕಾಲಕ್ಕೆ ಎನರ್ಜಿಯನ್ನು ನಮ್ಮ ದೇಹದಿಂದ ಶಕ್ತಿಯನ್ನು ಹೊರಗಡೆಗೆ ಹಾಕ್ತವೆ, ಅದೇ ಸಮಯದಲ್ಲಿ ಸುತ್ತಮುತ್ತ ಇರುವ ಪರಿಸರದ ಶಕ್ತಿಯನ್ನು ನಮ್ಮ ಕೈಗಳು ತಗೊಳ್ತವೆ. ಅದನ್ನೇ ಕೈಗುಣ ಅಂತ ಹೇಳಿದರು, ಅಮೃತ ಹಸ್ತ ಅಂತ ಹೇಳಿದ್ರಲ್ಲ. ಅಮೃತ ಹಸ್ತ ಅಂತ ಹೇಳಿದ್ರೆ ಯಾವಾಗ ನಮ್ಮಲ್ಲಿ ಒಳ್ಳೆಯ ಗುಣಗಳು ಬರುತ್ತೆ, ಯಾವಾಗ ನಮ್ಮ ಯೋಚನೆಗಳು, ನಮ್ಮ ಆ್ಯಟಿಟ್ಯೂಡು ತುಂಬ ಪಾಸಿಟಿವ್ ಆಗಿರುತ್ತೆ, ತುಂಬ ಧನಾತ್ಮಕವಾಗಿರುತ್ತೆ, ಆಗ ನಮ್ಮ ಕೈಗಳಲ್ಲಿರೋ ಈ ಶಕ್ತಿ ಆಕ್ಟಿವೇಟ್ ಆಗುತ್ತೆ, ಜಾಗೃತವಾಗುತ್ತೆ. ಅದರಿಂದ ಅದ್ಭುತವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಯಾರು ಇನ್ನೊಬ್ಬರು ನಮಗೆ ಕಂಪ್ಯಾರಿಸನ್ ಅಥವಾ ಇನ್ನೊಬ್ಬರು ನಮಗೆ ಹೋಲಿಕೆ ಅಥವಾ ಇನ್ನೊಬ್ಬರು ಆದರ್ಶ ಆಗೋದು ಬೇಕಾಗಿಲ್ಲ. ಎಷ್ಟೋ ಸಲ ನಮ್ಮ ಭಾರತೀಯರ ಇತಿಹಾಸದಲ್ಲಿ ನಾವು ನೋಡ್ತೀವಲ್ಲ, ನಮಗೆ ನಾವೇ ಆದರ್ಶ ಆಗಬೇಕು, ನಮಗೆ ನಾವೇ ಬೆಸ್ಟ್ ಫ್ರೆಂಡ್ ಆಗಬೇಕು, ನಮಗೆ ನಾವೇ ಶ್ರೇಷ್ಠ ಪುರುಷ ಅಥವಾ ಸ್ತ್ರೀ ಆಗಬೇಕು. ಅಷ್ಟು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮಗಿನ್ನೂ ಯಾರೋ ರೋಲ್ ಮಾಡಲ್ ಆಗೋ ಅವಶ್ಯಕತೆ ಇಲ್ಲ, ನಮಗೆ ಯಾರೋ ಇನ್ನೊಬ್ಬರು ಹೀರೋ ಅಥವಾ ಹೀರೋಯಿನ್ ಬೇಕಾಗೋ ಅವಶ್ಯಕತೆ ಇಲ್ಲ. ನಮ್ಮನ್ನು ನಾವೇ ಸುಧಾರಣೆ ಮಾಡ್ಕೋಬಹುದು, ಅದ್ಭುತವಾದದ್ದನ್ನು ಸಾಧನೆ ಮಾಡಬಹುದು. ಆಹಾರ ಇಲ್ಲದೇ ಇದ್ದಾಗ ಅಥವಾ ಅತಿಯಾಗಿ ಕಾರ್ಯಗಳ ಒತ್ತಡ ಇದ್ದಾಗ ನೋಡಿ, ಆ ಸೆಕೆಂಡರಿ ಎನರ್ಜಿಯನ್ನು ಬಳಸಿದರೆ ಆಹಾರ ಬೇಕು ಅಥವಾ ಊಟ ಮಾಡೋದಕ್ಕೆ ನಾನು ಎದ್ದು ಹೋಗ್ಬೇಕನ್ನೋ ಪ್ರಶ್ನೆನೇ ಇಲ್ಲ. ಬೇಕಾದಷ್ಟು ಜನ ನಮ್ಮ ಇತಿಹಾಸದಲ್ಲಿ ಸಾಧನೆ ಮಾಡಿದರೆ, ಈಗಲೂ ಕೂಡ ಬೇಕಾದಷ್ಟು ಜನ ಮಾಡಿದ್ದಾರೆ. ಬರೀ ನಮ್ಮ ಉದಾಹರಣೆ ಹೇಳೋದಷ್ಟೇ ಅಲ್ಲ, ಬಹಳ ಸಾಮಾನ್ಯ ಒಬ್ಬ ರೈತ ಇರ್ಬೋದು ಅಥವಾ ಹಳ್ಳಿಯಲ್ಲಿರೋ ಒಬ್ಬ ವ್ಯಕ್ತಿ ಕೂಡ ಇದನ್ನ ಮಾಡಿದರು. ವಾರಗಟ್ಟಲೆ ಅವರು ಉಪವಾಸ ಇರ್ತಿದ್ರು, 10 ದಿನ ಉಪವಾಸ ಇರ್ತಿದ್ರು, 15 ದಿನ ಇರೋರು ಇದ್ದಾರೆ.
ಆ ರೀತಿ ಎಲ್ಲೋ ಅವರು ಮೂಲೆಯಲ್ಲಿ ಮಲ್ಕೊಂಡಿರಲಿಲ್ಲ, ಸಂಚಾರ ಮಾಡಿದ್ರು, ಕೆಲಸ ಮಾಡಿದ್ರು, ತಮ್ಮ ಕೆಲಸ ಮಾಡ್ಕೊಳ್ಳಿಲ್ಲ, ಬೇರೆಯವ್ರ ಕೆಲಸ ಮಾಡಿಕೊಟ್ರು, ಜಗತ್ತಿನ ಕೆಲಸ ಮಾಡಿದ್ರು. ಅವರು ಬದುಕು ಮುಗಿಯೋದ್ರೊಳಗಾಗಿನೇ ಅದ್ಭುತವಾದ ಯಶಸ್ಸನ್ನು ಕಂಡುಕೊಂಡ್ರು. ಅಷ್ಟೇ ಅಲ್ಲ, ತಮ್ಮ ಜೊತೆಯಲ್ಲಿರೋರನ್ನ ನೋಡಿದ್ದಷ್ಟೇ ಅಲ್ಲ, ಕಣ್ಣಿಗೆ ಕಾಣದಿರೋ ದೇವರ ಜೊತೆಗೆ ಮಾತಾಡಿದ್ರು, ಕಣ್ಣಿಗೆ ಕಾಣದೇ ಇರುವ ದೇವತೆಗಳ ಜೊತೆಗೆ ಮಾತಾಡಿದ್ರು. ಆ ಕನ್ವರ್ಸೇಷನ್ ಅವರಿಂದ ಆರಂಭ ಆಯಿತು. ಆ ಅನುಭವವನ್ನು ತಮ್ಮ ಫಾಲೋವರ್ಸ್ ಅಥವಾ ತಮ್ಮ ಜೊತೆಗೆ ಯಾರಿದ್ರು ಅವ್ರಿಗೂ ಅದನ್ನು ತಿಳಿಸಿದರು. ಅದನ್ನೆಲ್ಲ ನಾವು ಹುಡುಕೋ ಪ್ರಯತ್ನ ಮಾಡಬೇಕು. ನಮ್ಮ ಜೀವನ ಅಂದರೆ ಬರೀ ಪ್ರಾಣಿಗಳ ಹಾಗೆ ಅಥವಾ ಪಕ್ಷಿಗಳ ಹಾಗೆ ತಿಂದು ಮಲ್ಕೊಳ್ಳೋದು ಅಷ್ಟೇ ಅಲ್ಲ. ಈ ದೇಹ ನೋಡಿ, ಒಂದು ಇರುವೆಗಿರೋ ಇಂಥ ಇರುವೆಗಿರೋ ದೇಹಕ್ಕೂ ನಮ್ಮ ದೇಹಕ್ಕೂ ಎಷ್ಟು ವ್ಯತ್ಯಾಸ ಇದೆ, ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇರುವೆ ನಮಗಿಂತಲೂ 1000 ಪಟ್ಟು ಹೆಚ್ಚಿನ ಕೆಲಸ ಮಾಡುತ್ತೆ ಅದು. ಅದಕ್ಕೆ ರೆಸ್ಟ್ ಅನ್ನೋದಿಲ್ಲ. ನೋಡಿ, ಒಂದು ಇರುವೆ ಸಾಲನ್ನೇ ನೀವು ನೋಡ್ತಾ ಇರ್ರಿ, ಎಲ್ಲಾದರೂ ಒಂದು ಇರುವೆ ನ್ಯೂಟ್ರಲ್ ಆಗಿದೆ, ಐಡಲ್ ಆಗಿದೆ, ಎಲ್ಲಾರ ಕಾಣಿಸುತ್ತಾ? ಮಲ್ಕೊಂಡ್ಬಿಟ್ಟಿದೆ, 5 ಗಂಟೆ ಆಯಿತು, ಅದು ಇನ್ನೂ ಎದ್ದೇ ಇಲ್ಲ ಇರುವೆ. ಬೆಳಗ್ಗಿಂದ ನೋಡ್ತಾ ಇದ್ದೀನಿ, ಒಂದು ಇರುವೆ ಅಲ್ಲೇ ಪುಸ್ತಕದ ಮೇಲೆ ಇದೆ. ಸಾಧ್ಯನೇ? ಹುಡುಕಿದ್ರೂ ಸಿಗಲ್ಲ. ಒಂದು ಇರುವೆ ರೆಸ್ಟ್ ಮಾಡೋದನ್ನು ಯಾರು ನೋಡೋದಕ್ಕೆ ಸಾಧ್ಯ ಇಲ್ಲ, ಎಷ್ಟು ಚಟುವಟಿಕೆಯಿಂದ ಇರುತ್ತೆ ಅದು. ಅದಕ್ಕೆ ಆಹಾರ ಸಿಕ್ಕರೂ ಕೂಡ ಊಟ ಮಾಡ್ತು ಆದರೂ ಬಿಡೋದಿಲ್ಲ ಅದು. ನಾಳೆ ಮಳೆ ಬರುತ್ತೆ ಅಥವಾ ಇನ್ನೊಂದಿನ ಮಳೆ ಇದೆ, ನಾನು ಆಹಾರ ಸಂಗ್ರಹ ಮಾಡಬೇಕು. ಅತಿಯಾಗಿ ಅಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತನ್ನ ಗೂಡುಗಳಲ್ಲಿ ಅದು ಸಂಗ್ರಹ ಮಾಡಿಟ್ಕೊಳ್ಳುತ್ತೆ. ಅದಕ್ಕೆ ಎಲ್ಲಿಂದ ಬರುತ್ತೆ ಆ ಶಕ್ತಿ? ಈ ಸೆಕೆಂಡರಿ ಎನರ್ಜಿ ಇದೆ ಈ ಜಗತ್ತಿನಲ್ಲಿ, ಅದರಿಂದ ಬರುತ್ತೆ. ಆ ದೇಹ ಚಿಕ್ಕದಿರೋದ್ರಿಂದ ಭಗವಂತ ಆ ಶಕ್ತಿ ಸಾಮರ್ಥ್ಯವನ್ನು ಅದಕ್ಕೆ ಕೊಟ್ಟಿದ್ದಾನೆ. ನಮ್ಮ ದೇಹ ದೊಡ್ಡದಿದೆ, ನೀವೇ ಹುಡ್ಕೊಳ್ರಿ ಅಂತ ಭಗವಂತ ಆಪ್ಷನನ್ನು ನಮಗೆ ಕೊಟ್ಟಿದ್ದಾನೆ. ಅದನ್ನೇ ಆಧ್ಯಾತ್ಮ ಅಂತ ಅನ್ನೋದು. ಹಾಗಾದರೆ ಇವತ್ತು ನಾವು ತಿಳ್ಕೊಳ್ಳೋದೇನು, ಈ ಸೆಕೆಂಡರಿ ಎನರ್ಜಿ ಎಲ್ಲಿಂದ ಬರುತ್ತೆ ಅಂದರೆ it shows in spiritual level ಅಥವಾ ಸ್ಪಿರಿಚುವಲ್ ಪ್ಲೇನ್. ಆಧ್ಯಾತ್ಮದಲ್ಲಿ ಅದನ್ನು ಹುಡುಕೋಬೇಕು. ಆಧ್ಯಾತ್ಮ ಆರಂಭ ಆಗದೆ ನಾನು ಯಾರು, ನಾವು ಯಾರು, ನಾನು ಹೇಗೆ ಮಾಡ್ತಾ ಇದ್ದೀನಿ, ಹೇಗೆ ಬದುಕಿದ್ದೀನಿ, ಈ ಎಲ್ಲ ಪ್ರಶ್ನೆಗಳ ಜೊತೆಗೆ ಆಧ್ಯಾತ್ಮ ಆರಂಭ ಆಗುತ್ತೆ. ಆಧ್ಯಾತ್ಮ ಆರಂಭ ಆಯಿತು ಅಂತಂದರೆ ಈ ಜಗತ್ತಿನ ಇನ್ನೊಂದು ಶಕ್ತಿಯನ್ನು ಬಳಸಿಕೊಂಡು ನಾವು ಜೀವನವನ್ನು ಮಾಡಬಹುದು. ಆಧ್ಯಾತ್ಮ ಅಂದರೆ ದೇವರಲ್ಲ, ಆಧ್ಯಾತ್ಮ ಅಂದರೆ ದೇವಸ್ಥಾನಕ್ಕೆ ಹೋಗೋದಲ್ಲ, ಆಧ್ಯಾತ್ಮ ಅಂದರೆ ಎಲ್ಲರನ್ನೂ ಬಿಟ್ಟು ಬದುಕೋದಲ್ಲ. ನಾವು ಹೇಗಿದ್ದೇವೋ ಅವ್ರ ಜೊತೆಗೆ ಸಂತೋಷವಾಗಿ ಬದುಕೋದೇ ಆಧ್ಯಾತ್ಮ. ಅವ್ರ ಜೊತೆಗೆ ಸಂತೋಷ ಪ್ರೀತಿಯಿಂದ ಇದ್ದು ಗಂಡ ಹೆಂಡತಿ ಮಕ್ಕಳನ್ನು ಪ್ರೀತಿ ಮಾಡಿ ಅವ್ರ ಜೊತೆಗೆ ಸಂತೋಷವಾಗಿ ನಲಿದಾಡ್ತಾ ಇನ್ನೊಂದು ಬದುಕನ್ನು ಕಂಡುಕೊಳ್ಳೋದೇನಿದೆಯಲ್ಲ ಅದು ಆಧ್ಯಾತ್ಮ. ಆದ್ದರಿಂದ ಈ ಶ್ರವಣ ನಕ್ಷತ್ರ ಇದರ ಎಸೆನ್ಸ್ ಅಥವಾ ಇದರ ಸಾರಾಂಶ ಏನು ಅಂತ ಹೇಳಿದ್ರೆ, ನಮ್ಮ ಭಾರವನ್ನು ಕಡಿಮೆ ಮಾಡಿಕೊಳ್ಬೇಕು. ಹೇಗೆ ನಾವು ಒಂದು ದೇವಸ್ಥಾನ ಅಥವಾ ಕ್ಷೇತ್ರಕ್ಕೆ ಹೋದಾಗ ನಮ್ಮ ಲಗೇಜನ್ನು ಏನು ಮಾಡ್ತೀವಿ, ನಮ್ಮ ಸಾಮಗ್ರಿ ಇದೆ, ನಮ್ಮ ವಸ್ತುಗಳಿದೆ, ಅವುಗಳನ್ನೆಲ್ಲ ಎಲ್ಲೋ ಒಂದು ಕೋಣೆಯಲ್ಲಿ ಅಥವಾ ನಾವು ಉಳಿದಿರುವ ಒಂದು ವಸತಿಯಲ್ಲಿ ಅಲ್ಲಿ ಇಟ್ಟು ಭಗವಂತನ ದರ್ಶನಕ್ಕೆ ಹೋಗ್ತೀವಿ. ಆ ಲಗೇಜ್ ಎಲ್ಲ ಹೊತ್ಕೊಂಡು ದೇವಸ್ಥಾನಕ್ಕೆ ಹೋದ್ರೆ ಏನು ಹೇಳ್ತಾರೆ, ಯಾಕಪ್ಪ ಇದನ್ನು ಹೊತ್ಕೊಂಡು ತಿರುಗ್ತಾ ಇದೆಯಾ, ಅಲ್ಲಿ ಇಟ್ಟು ಬಾ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಒಂದು ಮೊಬೈಲನ್ನು ಕೂಡ ದೇವಸ್ಥಾನದಲ್ಲಿ ಬಿಡೋದಿಲ್ಲ. ಆದ್ದರಿಂದ ಅನ್ನೆಸೆಸರಿ ಭಾರ ಜನ್ಮಾಂತರದಿಂದ ಬಂದ್ಬಿಟ್ಟಿದೆ. ಒಳ್ಳೆ ಭಾರ ಇದ್ರೂ ಕಷ್ಟ, ಕೆಟ್ಟ ಭಾರ ಇದ್ರೂ ಕಷ್ಟ. ಭಗವಂತ ಅದನ್ನೇ ಹೇಳೋದು, ಕೃಷ್ಣ ಅದನ್ನೇ ಹೇಳ್ತಾನಲ್ಲ, ಗುಣಗಳನ್ನು ಬಿಟ್ಟು ನೀನು ಬಾ, ಗುಣಾತೀತ ಆಗು, ಗುಣಾತೀತ ಆದರೆ ಮಾತ್ರ ನಾನು ನಿನ್ನನ್ನು ಸ್ವೀಕಾರ ಮಾಡ್ತೇನೆ ಅಂತ ಅರ್ಜುನನಿಗೆ ಹೇಳ್ತಾನೆ. ಒಳ್ಳೆಯ ಗುಣಗಳಿದ್ರೂ ಏನಾಗುತ್ತೆ, ಅತೀ ಪುಣ್ಯ ಸಂಪಾದನೆ ಮಾಡಿದರೆ ಮತ್ತೆ ಅದನ್ನು ಅನುಭವಿಸೋದಕ್ಕಾಗಿ ಮತ್ತೊಂದು ಜನ್ಮ ಬೇಕು, ಮತ್ತಷ್ಟು ಗಂಡ ಹೆಂಡತಿ ಮಕ್ಕಳ ಜೊತೆಗೆ ಬದುಕಬೇಕಾಗುತ್ತೆ. ಎಷ್ಟೋ ಜನರ ಜೀವನವನ್ನು ನಾವು ನೋಡ್ತೀವಲ್ಲ, ಹುಟ್ಟಿದಾಗಲಿಂದ ಅವರು ಸಾಯೋವರೆಗೂ ಒಂದು ಕಷ್ಟನೇ ಇರೋದಿಲ್ಲ ಅವರಿಗೆ. 5,000 ಕೋಟಿ 10,000 ಕೋಟಿ ಸಂಪತ್ತಿದೆ, ಏನು ಮಾಡ್ಬೇಕು ಅವರು ಅದನ್ನು ತೊಗೊಂಡು? 5,000 ಕೋಟಿ ಇದ್ದರೆ ಹೆಚ್ಚು ಊಟ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಅಥವಾ ಐದಾರು ಹೊಟ್ಟೆಗಳು ಏನಾದರೂ ಸಿಗುತ್ತಾ? 1,000 ಹೊಟ್ಟೆಗಳು ಅಥವಾ ಸ್ಟಮಕ್ ನಮಗೇನಾದ್ರು ಸಿಗುತ್ತೆ? ಇಲ್ಲ, ಎಲ್ಲರಿಗಿರೋದು ಅದೇ ಒಂದು ಸಣ್ಣ ಹೊಟ್ಟೆನೇ. 10 ರೊಟ್ಟಿ ಊಟ ಮಾಡ್ಬೋದು ಅಥವಾ 10 ಚಪಾತಿ ಇನ್ನೊಂದಿಷ್ಟು ಏನಾದ್ರು ತಿಂದರೆ 5,000 ಕೋಟಿ ಇದ್ದವ್ರಿಗೂ ಹೊಟ್ಟೆ ತುಂಬುತ್ತೆ, ಒಬ್ಬ 1 ರೂಪಾಯಿ ಸಂಪಾದನೆ ಮಾಡಿದವ್ರಿಗೂ ಹೊಟ್ಟೆ ತುಂಬುತ್ತೆ. ಆದ್ದರಿಂದ ಇದೆಲ್ಲದಕ್ಕಿಂತಲೂ ಭಗವಂತ ಹೇಳೋದು, ನೀನೇನು ಸಂಪಾದನೆ ಮಾಡ್ತೀಯಲ್ಲ ಪಾಪ ಪುಣ್ಯ, ಅದನ್ನು ನನಗೆ ಸಮರ್ಪಣೆ ಮಾಡು, ನಾನು ನಿನ್ನ ಲಗೇಜನ್ನು ಇಳಿಸ್ಕೊಳ್ತೇನೆ, ನನ್ನನ್ನು ನಿನಗೆ ದರ್ಶನ ಮಾಡಿಸ್ತೇನೆ. ನೋಡಿ ಎಷ್ಟು ಸುಲಭ ಅಲ್ಲ ಇದು. ಪಾಪ ಹೊತ್ಕೊಂಡು ತಿರುಗಾಡೋದಕ್ಕಿಂತನೂ, ಪಾಪ ಕಳ್ಕೊಳ್ಳೋದಕ್ಕೆ ದೇವಸ್ಥಾನಕ್ಕೆ ಹೋಗೋದಕ್ಕಿಂತನೂ, ಪಾಪ ಕಳ್ಕೊಳ್ಳೋದಕ್ಕೆ ದಾನ ಮಾಡೋದಕ್ಕಿಂತನೂ ಇಷ್ಟೆಲ್ಲ ಬೇಕಾಗಿಲ್ಲ. ಒಂದು ಕ್ಷಣ ಭಗವಂತನ ಸ್ಮರಣೆ ಮಾಡಿ, ಹೇ ಭಗವಂತ, ಈ ದಿನದ ನಂದೇನು ಪಾಪ ಪುಣ್ಯ ಇದೆಯಲ್ಲ, ಗೊತ್ತು ಅಥವಾ ಗೊತ್ತಿಲ್ಲ, ಏನು ಮಾಡಿದ್ದೀನಲ್ಲ, ನಿನಗೆ ಅದನ್ನು ಸಮರ್ಪಣೆ ಮಾಡಿದ್ದೀನಿ, ಆ ಲಗೇಜನ್ನು ನಿನ್ನ ಹತ್ರ ಇಳಿಸಿದ್ದೀನಿ, ಏನಾದರೂ ಮಾಡ್ಕೊ, ನನಗೆ ಒಳ್ಳೇದನ್ನಾದರೂ ಕೂಡ ಕೆಟ್ಟದನ್ನಾದರೂ ಕೂಡ ನಿನಗೆ ಬಿಟ್ಟಿದ್ದೆ, ನನ್ನ ಲಗೇಜ್ ಅಂತೂ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿದ್ದೀನಿ, ನಿನ್ನ ದರ್ಶನ ಕೊಡ್ತೀಯಾ ಸಂತೋಷ, ಕೊಡಲಿಲ್ಲ ಅಂದ್ರೆ ಸಂತೋಷ. ಇಷ್ಟನ್ನು ಮಾಡಿದ್ರೆ ಈ ದಿನದ ಈ ಶ್ರವಣ ನಕ್ಷತ್ರ ಸಾರ್ಥಕ ಆಗುತ್ತೆ. ಇದನ್ನೆಲ್ಲ ಮಾಡೋದಕ್ಕೆ ಹಬ್ಬ ವ್ರತಗಳನ್ನು ಶ್ರಾವಣ ಮಾಸದಲ್ಲೇ ನಮ್ಮ ಹಿರಿಯರು ಮಾಡಿದ್ದಾರೆ. ಸುಮ್ಮನೆ ತಿಂದು ಉಂಡು ಬಟ್ಟೆಗಳನ್ನ ಹಾಕ್ಕೊಂಡು ತಿರುಗಾಡೋದಿಲ್ಲ. ಅಥವಾ ಹಬ್ಬ ಅಂದರೆ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಬರುತ್ತೆ. ಹಬ್ಬ ಅಂದರೆ ಸ್ತ್ರೀ ಪುರುಷರು ಇಬ್ಬರಿಗೂ ಸಮಾನವಾಗಿ ಹೇಳಿದರೆ ದೇಹ ದಂಡಿಸಿ ನಮ್ಮನ್ನು ಅವಲೋಕನ ಮಾಡ್ಕೊಳ್ಳೋದಕ್ಕೆ ಈ ಶ್ರಾವಣ ಮಾಸ ಇದೆ. ಇದನ್ನು ಮಾಡಿದಾಗ ಭಾದ್ರಪದ ಮಾಸ ವಿಘ್ನಗಳನ್ನು ನಿವಾರಣೆ ಮಾಡೋದಕ್ಕೆ ಗಣಪತಿ ಹಬ್ಬ, ನಂತರ ಹಿರಿಯರ ಆಶೀರ್ವಾದವನ್ನು ಪಡೆಯೋದಕ್ಕೆ ಪಕ್ಷ ಮಾಸ, ನಂತರ ಏನಾಗುತ್ತೆ ಭಾದ್ರಪದ ಮಾಸ ಆದಮೇಲೆ ಅಶ್ವಿನ ಅಥವಾ ಆಶ್ವೀಜ ಮಾಸ ವಿಜಯವನ್ನು ಸಾಧಿಸಿ ನಾವು ವಿಜಯದಶಮಿಯನ್ನು ಆ ತಾಯಿಯ ಆಶೀರ್ವಾದದಿಂದ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಗೆಲ್ಲಬೇಕು ಅಂದರೆ ಶ್ರಾವಣ ಮಾಸದಿಂದ ಎಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ಇದನ್ನೆಲ್ಲವನ್ನು ಕೂಡ ಮತ್ತೊಮ್ಮೆ ಎಲ್ಲ ಯೋಗಿಗಳ, ಋಷಿಮುನಿಗಳ, Guru sampada ಗುರು ಪರಂಪರೆಯ ಎಲ್ಲ ಶ್ರೇಷ್ಠ ಗುರುಗಳ ಮತ್ತು ಆ ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು. ಈ ದಿನದ ಈ ಜ್ಞಾನ ಸಂಗಮ 69ನೆಯ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲರಿಗೂ ಕೂಡ ಭಗವಂತ ಉತ್ತಮವಾದ ಸಾರ್ಥಕವಾದ ಆರೋಗ್ಯ ಆಯುಷ್ಯವನ್ನು ನೀಡಿ ಆಧ್ಯಾತ್ಮ ಜೀವನವನ್ನು ಸಂತೋಷದ ಬದುಕನ್ನು ನೀಡಲಿ ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶುಭಂ ಭವತು.